ಅಪ್ಪ ಓಡೋಗ್ಲಾ, ನಿಮ್ಮಮ್ಮ ಹೆಂಗೆ ಟೀ ಕಾಸ್ಕೊಂಬರಕ್ ಕೇಳಿದೆ ಅವಾಗ್ಲೇನೆ ಆಗಿದ್ರೆ ಹೋಗ್ ಬೇಗ ತಗೊಂಬರ್ಬೇಕಂತೆ ಅಮ್ಮ ಅಂತ ಕೇಳುವಾಗು. ಆ ಬಸವಣ್ಣ ಕಾಯ್ಕೊಂಡ್ ಕುಂತೈತೆ.
ತಾತ ತಾತ ಮತ್ತೆ ಏನ್ ಗೊತ್ತೇನ್ ತಾತ? ನೀನ್ ಬೈಯಲ್ಲ ಅಂದ್ರೆ ನಿಂತವೇನೋ ಕೇಳ್ತೀನಿ ಕಣ್ ತಾತ, ಪ್ಲೀಸ್ ಕಣ್ ತಾತ.
ಕಳ್ಳ, ಈಟೊತ್ತರ್ಗು ಅನ್ಕಂಡೆ ಹೆಂಗ ಸುಮ್ನೆ ನೆಮ್ಮದಿ ಆಗಿ ತೆಪ್ಪ ಕುಂತಾನಲ್ಲ ಸದ್ಯ ಏನು ಕೇಳ್ದಂಗೆ ಅನ್ಕಂಡೆ, ಅಲ್ಲೇ ಶುರು ಆಗೋಯ್ತಲ್ಲ ನಿಂದು. ಏನ್ ಕೇಳಪ್ಪ ಅದು ಅದು ಇದು ಕೇಳ್ಬೇಡ, ಬಿರ್ಬಿರ್ನ ಕೇಳು, ನನಗ್ ಗೊತ್ತಾಯ್ತು ಟೈಮ್ ಇಲ್ಲ.
ತಾತ ತಾತ ಏನ್ ಗೊತ್ತೇನ್ ತಾತ?
ನನಗೆ ಅಯ್ಯ ಅನಸ್ಬೇಡ ಅಂತ ನಿನ್ಗೆ ಅವಾಗ್ಲೇ ಹೇಳಿದೀನಿ, ಏನಾರ ತಗೊಂಡು ಏರಿಕ್ ಬಿಡ್ತೀನಿ ನೋಡಿ ಇವಾಗ. ಏನ್ ಕೇಳಪ್ಪ ಅಂತ ಹೇಳ್ತಿದೀನಿ, ಅದೇನ್ ಹೇಳೋದೈತೆ ಹೇಳ್ಬೇಕು. ಅದನ್ ಬಿಟ್ಬಿಟ್ಟು ಏನ್ ಗೊತ್ತಾ ಏನ್ ಗೊತ್ತಾ ತಾತ ಅಂತ ಹೇಳಿದ್ರೆ ಬಿರ್ಬಿರ್ನ ಹೇಳು, ನನಗೆ ಟೈಮ್ ಇಲ್ಲ.
ಎಲ್ಲ ಹೋಗ್ತೀಯ? ಟೈಮ್ ಇಲ್ಲ ಅಂತ ಹೇಳ್ತಾ ಇದ್ದಿ ತಾತ. ಅವಣ್ಣ ಬಸವಣ್ಣ ಕೆಲಸ ಮಾಡ್ತೈತಾನೆ, ಇಲ್ಲೇ ಇರ್ಬೇಕು ತಾನೆ?
ಕಣವು ಆ ರೂಮ್ ಒಳಗೆಲ್ಲ ಇರೋದು ಪ್ಲೇವುಡ್ಗಳೆಲ್ಲ ತಗೊಂಬಂದಿಲ್ಲ, ಆಚೆ ಕಡೆ ಇಡ್ಬೇಕಂತೆ, ಎಲ್ಲದನ್ನು ಅಟ್ಟ ಕುಡ್ಸೋದಕ್ ಬೇಕಲ್ವಾ, ಅದಕ್ಕೆ ಏನ್ ಹೇಳು. ರಂಗಜ್ಜ ಪ್ಲೇವುಡ್ ತಗೊಂಬರ್ ರಂಗಜ್ಜ ಬೇಗ ಬೇಗ ಅಂತ ನಾನು ಹೇಳಿದೀನಿ, ಶೀಟ್ಗಳನ್ನೆಲ್ಲ ತಗೊಂಬರ್ರಿ ಅಂತ, ಯಾಕೆ ಇಷ್ಟೊಂದ್ ತಡ ಮಾಡ್ತಿದ್ಯಾ? ಒತ್ತಾಗ್ಬಿಡುತ್ ನೋಡು, ಬಿರ್ಬಿರ್ನೆ ತಗೊಂಬರ್ಬೇಕು ನೀನು. ನಿನ್ ಮೊಮ್ಮಗುನ ಹತ್ರ ಮಾತಾಡ್ಸ್ಕೊಂಡ್ ನಿನ್ಕೊಬಿಟ್ರೆ ಕೆಲಸ ಆಗಲ್ಲ ನೋಡು. ಇವತ್ತು ಮುಗ್ಸು ಹೋಗ್ಬಿಡ್ಬೇಕಂಡ್ ರಂಗಜ್ಜ, ಎಷ್ಟೊತ್ತಾದ್ರೂ ಇವತ್ತು ಕಂಪ್ಲೀಟ್ ಮಾಡ್ಬಿಡ್ಬೇಕು ಇಲ್ಲಿನ ಕೆಲಸ. ಯಾಕಂದ್ರೆ ನಾಳೆ ಗೃಹ ಪ್ರವೇಶದ್ದು ನನ್ನ ಫ್ರೆಂಡಿಂದ ಒಂದು ಮನೆ ಒಪ್ಕೊಂಡಿದ್ದೀನಿ, ಅದು ಇನ್ 2-3 ದಿವಸದಲ್ಲಿ ಗೃಹ ಪ್ರವೇಶ ಬೇರೆ ಐತೆ, ಅರ್ಜೆಂಟಾಗಿ ಎಲ್ಲದನ್ನು ನಾನು ರೆಡಿ ಮಾಡ್ಕೊಡ್ಬೇಕು. ಹಂಗಾಗಿ ಅಷ್ಟೇನೇನೆ ನೀನು ನಿನ್ ಮೊಮ್ಮಗನ ಹತ್ರ ಮಾತಾಡ್ಕೊಂಡು ನಿನ್ಕೊಬಿಟ್ರೆ ಕೆಲಸ ಆಗಲ್ ಕಣ್ ನೋಡು.
ಬಸವರಾಜಣ್ಣ ತಡಿಯಣ್ಣ, ಯಾಕೆ ಹಿಂಗ ಆಡ್ತೀಯ? ನಮ್ ತಾತ ಕೋಪ ಮಾಡ್ಕೊಳೋದಕ್ಕೂ ನೀನು ಹಾಕೊಡೋದಕ್ಕೂ ಸರಿ ಆಗ್ಬಿಟ್ಟೈತೆ. ಅಣ್ಣ ಬಸವರಾಜಣ್ಣ, ನೀನ್ ಹಿಂಗೆ ನಮ್ ತಾತ ಮುಂದೆ ಹಾಕೊಟ್ರೆ ಅಷ್ಟೇ ನೀನು ನೋಡು. ಇನ್ನೊಂದ್ ದಿವಸ ಏನಿಲ್ಲ, ಅಂಗಡಿ ತಾವ ಶಾಂಪೂ ತಗೊಂಬಂದ್ ಕೊಡು, ಸೋಪ್ ತಗೊಂಬಂದ್ ಕೊಡು, ಅದು ಇದು ಹೇಳ್ತಿರ್ತೀಯಲ್ಲ, ನಾನೇನಾದ್ರು ತಂದ್ ಕೊಟ್ರೆ ಕೇಳು ನಿನ್ಗೆ.
ಅಯ್ಯಲ್ಲ ಎಲ್ಲ ಚೋಟುದ್ ನನ್ನ ಮಗನೇ, ನೋಡ್ದೇನ್ ರಂಗಜ್ಜ ನಿನ್ ಮೊಮ್ಮಗ ನೋಡು, ಆ ಈಟುದ್ದ ಇದ್ದಾನೆ, ನನಗೆ ಎದುರಿಸ್ತಿರೋದ್ ನೋಡು ಅಲ್ವದಲ್ಲ. ಹಾಗಾದ್ರೆ ನನಗೆ ಅಂಗಡಿ ತಾವ್ ಹೋಗ್ಬಿಟ್ಟು ಏನು ತಗೊಂಬರಕ್ ಆಗಲ್ಲ ಅಂತ ಕಡಿದ್ಯಾ? ಏನ ನಮ್ಮ ಹುಡುಗ ಅಂತ ಹೇಳಿ ಒಂದ್ ಸ್ವಲ್ಪ ದುಡ್ಡು ಕೊಟ್ಟು ತಗೊಂಬರ್ಲ ಅಂತ ತರಿಸ್ತೀನಪ್ಪ ಪ್ರೀತಿಗೆ, ಅಂತದ್ರಲ್ಲಿ ನೀನು ಹಿಂಗೆ ಎದುರಿಸ್ತಿದ್ಯಾ? ಲೆಕ್ಕ ಹಾಕು ನೋಡ್ದೇನ್ ರಂಗಜ್ಜ ನಿನ್ ಮೊಮ್ಮಗನ ಕತೆನೋ.
ಏನ್ ಗೊತ್ತೇನ್ ತಾತ? ಮತ್ತೆ ಆ ಅಣ್ಣನೂ ಎಲ್ಲ ಮಿಷಿನ್ ಎಲ್ಲ ತಗೊಂಬಂದ್ ಇಟ್ಟೈತಲ್ಲ, ಇದು ಪ್ಲೇವುಡ್ ಎಲ್ಲ ಹಾಕಾದ್ಮೇಲೆ ಅಟ್ಟ ಎಲ್ಲ ಕೂಡಿಸ್ತಾರ ನೋಡು, ಅದೆಲ್ಲ ಆದ್ಮೇಲೆ ನನ್ಗೆ ಕ್ರಿಕೆಟ್ ಆಡೋದಕ್ಕೆ ಒಂದು ಬ್ಯಾಟ್ ಮಾಡ್ಕೊಡೋದಕ್ಕೆ ಹೇಳ್ತಾತ, ಪ್ಲೀಸ್ ಕಣ್ತಾತ.
ಏಯ್, ಅವಣ್ಣನ ಕೈಲಿ ಎಲ್ಲಿ ಬರುತ್ತೋ ಅವೆಲ್ಲ ಮಾಡ್ಕೊಡಕ್ಕೆ, ಸುಮ್ಮಕ್ ನಡಿ. ಅವಣ್ಣ ಕೆಲಸ ಮಾಡೋದು ಬಡ್ಗಿ ಕೆಲಸ, ನೀನ್ ಕ್ರಿಕೆಟ್ ಆಡೋ ಬ್ಯಾಟು ಅವೆಲ್ಲ ಎಲ್ಲಿ ಮಾಡ್ಕೊಡಕ್ ಬರುತ್ತೋ ಅವಣ್ಣಂಗೆ? ಸುಮ್ಮಕ್ ನಡಿ, ಅದನ್ ಸಾಕು.
ನೋಡು, ನಾನ್ ಸುಳ್ಳು ಹೇಳಿದ್ರೆ ಅವ್ರ ಮಗ ಇದಾರ ನೋಡು, ಅವ್ರಿಗೆ ಮಾಡ್ಕೊಟ್ಟಿತ್ತು ಅವಣ್ಣ, ಮಸ್ತ್ ಆಗೈತೆ ಬ್ಯಾಟ್ ಮಾತ್ರ. ಹೆಂಗೈತೆ ಗೊತ್ತಾ? ಲೈಟ್ ವೆಯ್ಟ್ ಬ್ಯಾಟ್, 6 4 ಎಲ್ಲ ಹೊಡಿಬೋದು. ನಾನು ಆ ಬ್ಯಾಟಿಂದ ಜಾಸ್ತಿ ಕ್ರಿಕೆಟ್ ಆಡೋದು ಅವ್ನ್ ತಗೊಂಬಂದಾಗ. ಹೇಳು ಹಂಗಂತ ಮಾಡ್ಕೊಡುತ್ತೆ.
ಹೇಳಲೇ ಪಾಪ, ಅವೆಲ್ಲ ಅವಣ್ಣಂಗೆ ಪುರ್ಸತ್ತಿಲ್ಲ. ಮೊದ್ಲೇ ಅವಣ್ಣ ಅರ್ಜೆಂಟಲ್ಲಿ ಐತೆ. ಸದ್ಯ ನಾನು ಬಾಕ್ಲೆಲ್ಲ ಹಾಕ್ಬಿಟ್ಟು ಡೋರ್ ಎಲ್ಲ ಕೂಡಿಸ್ಬಿಟ್ಟು ಸದ್ಯ ಅಟ್ಟ ಕೂಡ್ಸ್ ಹೋಗ್ಬಿಟ್ರೆ ಅಂತ ನಾನ್ ನೋಡ್ತಿದೀನಿ. ಇವನಿಗೆ ಕ್ರಿಕೆಟ್ ಆಡೋ ಬ್ಯಾಟ್ ಅಂತೆ. ಇವಾಗ ಒಂದ್ ಕೆಲಸ ಮಾಡೋಣ, ತಿಪ್ಟೂರ್ ಗಿಪ್ಟೂರ್ಗೆ ಹೋಗ್ತೀವಿ ನೋಡು, ಅವಾಗ ಬೇಕಾರೆ ಒಂದ್ 200 ರೂಪಾಯಿನ ದುಡ್ಡು ಕೊಡ್ತೀನಿ, ಒಂದ್ 250 ರೂಪಾಯಿನ ಎಷ್ಟು ಆಗುತ್ತಲ್ಲ ಹೊಸದು ಬ್ಯಾಟೆ ತಗೊಂಬರುವಂತೆ. ಈಗ ಸುಮ್ಕಿರು ಬೇಡ.
ಹಾ, ಸುಮ್ಕಿರ್ತಾತ, ಸುಳ್ಳೇನು ಕೇಳ್ತೀಯ? ಸುಮ್ ಸುಮ್ನೆ ನೀ ಹೇಳ್ಬಿಟ್ಟು ಆಸೆ ಹುಟ್ಟಿಸ್ಬೇಡ ಕಣ್ತಾತ. 200-300 ರೂಪಾಯಿ ದುಡ್ಡು ಕೊಟ್ಬಿಟ್ಟು ನೀನು ಬ್ಯಾಟ್ ಕೊಡಿಸ್ತೀಯ ನೀನು? ಸುಳ್ಳು ಸುಳ್ಳು, ಸುಮ್ಕಿರುವ. ಆ ಅಣ್ಣಂಗೆ ಹೇಳಿ ಮಾಡ್ಕೊಡುತ್ತೆ.
ಎಲ್ಲ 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 ಇದ್ಯಾಕಲ್ಲ ಹಿಂಗ್ ಹೇಳ್ತೀಯ? ಹಂಗಾರೆ ನಿನಗೆ ಏನು ಕೊಡ್ಸಿಲ್ಲ ನಾನು ದುಡ್ಡು ಕೊಟ್ಟು ಲೆಕ್ಕ ಹಾಕಪ್ಪ, ನಮ್ಮ ಹುಡುಗ ಹೆಂಗ್ ಮಾಡ್ತಾನಂತ.
ಇವಾಗ ಅಣ್ಣಂಗ್, ಬಸವರಾಜ ಅಣ್ಣ ಕೇಳ್ತೀಯ ಕೇಳಲ್ಲ ಹೇಳು ಮೊದ್ಲು ನನಗೆ.
ತಡಿಯಪ್ಪ, ಆಯ್ತು, ಅದೇನ್ ಕೇಳ್ತೀನಿ. ಅಲ್ಲ ಪಾಪ ಬಸವರಾಜಪ್ಪ, ಅವ್ನ್ ಸಣ್ಣವನು ಏನ ಕ್ರಿಕೆಟ್ ಏನ ಆಟ ಆಡೋದಕ್ಕೆ ಬ್ಯಾಟ್ ಮಾಡ್ಕೊಡ್ಬೇಕಂತ ಕಳ್ಳ ಪಾಪ. ಆ ನೋಡಿ ಮಾಡ್ಕೊಡ್ಲ ಪಾಪ, ಅವಾಗ್ಲಿಂದ ನಾನು ಒಂದೇ ಸಮನೆ ಆಟ ಮಾಡ್ತಿದ್ದಾನೆ, ಕೆಲಸ ಮಾಡಕ್ ಬಿಡ್ತಿಲ್ ಕಣೋ ಪಾಪ, ನೋಡತ್ಲ ಮಾಡ್ಕೊಡೋ. ರಂಗಜ್ಜ, ನೀನು ಡೋರ್ ಎಲ್ಲ ಮಾಡ್ಕೊಡು ಅಂತ ಹೇಳ್ಬಿಟ್ಟು ಇವಾಗ ಬ್ಯಾಟ್ ಮಾಡ್ಕೊಡು, ಅದ್ ಮಾಡ್ಕೊಡು, ಇದ್ ಮಾಡ್ಕೊಡು ಅಂತ ಹೇಳ್ತಿದ್ಯಾ? ಇಲ್ಲಪ್ಪ ಸ್ವಾಮಿ, ನಮ್ಗವೆಲ್ಲ ಬರಲ್ಲ. ಎಲ್ಲ ಪಾಪ ಕೇಳಿಸ್ಕಂಡ, ಅವಣ್ಣಂಗ್ ಬರಲ್ ಕಂಡ್ಲ ಪಾಪ. ಪಾಪ ಅವಣ್ಣಂಗ್ ಎಲ್ ಬರುತ್ತೆ ಇವೆಲ್ಲ ಮಾಡೋದಕ್ಕೆ ಅಂತ ಹೇಳಿದ್ರು ನೀನು ಮಾತೆ ಕೇಳಲ್ವಲ್ಲ. ಆ
ಅಣ್ಣ ಬಸವರಾಜಣ್ಣ, ಸುಳ್ಳು ಹೇಳ್ಬೇಡ ಕಣಣ್ಣ. ನಿಮ್ ಮಗಂಗೆ ಮಾಡ್ಕೊಟ್ಟಿಲ್ವಾ ಬ್ಯಾಟ್ ನೀವು? ಎಷ್ಟ್ ಚೆನ್ನಾಗ್ ಮಾಡ್ಕೊಟ್ಟಿದ್ದೀರಾ. ಅದ್ರಲ್ಲೇ ನಾನು ದಿನ ಕ್ರಿಕೆಟ್ ಆಡೋದು, ಅಂತದ್ರಲ್ಲಿ ಸುಳ್ಳು ಹೇಳ್ತೀಯಲ್ಲಣ್ಣ. ಅಣ್ಣ, ಮಾಡ್ಕೊಡೋಣ ಇರ್ಲಿ.
ಲೈ ಲೈ ಪಾಪ, ಇಲ್ಕಂಡ್ಲೆ, ಇವಾಗ ನನ್ಗೆ ಪುರ್ಸತ್ತಿಲ್ಲ. ಬೇಕಾದ್ರೆ ಇನ್ನೊಂದ್ ದಿವಸ ಹೋದಾಗ ಈ ಕಡೆ ಇದ್ರ ಹತ್ರ ಎಲ್ಲ ಹೋಗ್ತೀನಿ ನೋಡು, ಅವಾಗ ಜಾಸ್ತಿ ರಿಪೀಸ್ಗಳು ಅಂತವೇನಾರು ಸಿಕ್ಕಿರೆ ನೋಡಿ ನಾನು ಮಾಡ್ಕೊಂಡು ಬಂದು ಕೊಡ್ತೀನಿ ನಿನಗೆ. ಆ ಇವಾಗ ಟೈಮ್ ಇಲ್ಕಂಡಪ್ಪ, ಸದ್ಯ ನೀ ಮನೆ ಕೆಲಸ ಮಾಡಿ ಮುಗ್ಸ್ ಹೋದ್ರೆ ಸಾಕಾಗ್ಬಿಟ್ಟೈತೆ ನನಗೆ. ಬ್ಯಾಟು ಅವೆಲ್ಲ ಮಾಡ್ಕೊಡೋದಷ್ಟು ಪುರ್ಸತ್ತಿಲ್ಲ, ಸುಮ್ಕಿರು, ಹಠ ಮಾಡ್ಬೇಡ.
ಟೈಮ್ ಏನಾಯ್ತು, ಮಾಡ್ಕೊಡೋಣ, ಇನ್ನು ಬೇಕಾದಷ್ಟು ಟೈಮ್ ಐತೆ.
ಹೋ, ಇದೇನ್ ರಂಗಜ್ಜಿ, ಈ ಹುಡ್ಗ ಹಿಂಗ್ ಪ್ರಾಣ ತಿಂತಾನೆ. ಲೇ ಪಾಪ, ಇವಾಗ ಪುರ್ಸತ್ತಿಲ್ಲ ಕಣ್ಲ, ನನ್ನ ಮಾತ್ ಕೇಳಲ್ಲ, ಹಠ ಮಾಡ್ಬೇಡ. ನೋಡು ಹೆಂಗ್ ಬೇಕಂಗ್ ಮಾಡ್ಕೊಟ್ಬಿಡ್ತೀನಿ. ಪುರ್ಸತ್ತಿರೋದಲ್ಲೇ ಅರ್ಜೆಂಟಾಗಿ ಮಾಡೋದು ಚೆನ್ನಾಗಿರಲ್ ಕಣೋ. ನೀನ್ ದಿನಾ ಕ್ರಿಕೆಟ್ ಆಡ್ಬೇಕು ತಾನೆ, ಅದಕ್ಕೆ ಚೆನ್ನಾಗಿ ಮಾಡ್ಕೊಡ್ಬೇಕು ಅಂದ್ರೆ ಒಂದ್ 2-3 ದಿವಸ ಕಾಯು. ಆಮೇಕಿಂದ ಮಂತಾವೆ ಯಾವತ್ತಾದ್ರೂ ಪುರ್ಸತ್ತಿರೋ ದಿವಸ ನಿಮ್ ತಾತನ್ ಕೈಲಿ ಹೇಳ್ ಕಳಿಸ್ತೀನಿ, ಅವತ್ ಬಂದು ಮಾಡಿಸ್ಕೊಂಡು ಹೋಗುವಂತೆ.
ಸರಿ ಕಣಣ್ಣ, ಆಯ್ತು. ಅಣ್ಣ ನೋಡಿ, ಇವಾಗಲೇ ಹೇಳ್ತಿದೀನಿ, ಮಾಡ್ಕೊಡ್ಬೇಕು ಅಷ್ಟೇ ನನಗೆ. ಇವಾಗ ಹೇಳಿದ್ಯಾ ತಾನೇ, ನನ್ನ ತಾತನ ಮುಂದೆ ಒಪ್ಕೊಂಡಿದೀಯಾ, ಹಂಗೆ ಮಾಡ್ಕೊಡ್ಬೇಕು. ಬೇಕಾದ್ರೆ ದುಡ್ಡು ಕೊಡ್ತೀನಿ ಕಣಣ್ಣ ನಿನಗೆ.
ಎಲ ಎಲ ಎಲ, ನೋಡ್ದೇನ್ ರಂಗಜ್ಜು, ನಿನ್ ಮೊಮ್ಮಗ ನನ್ಗೆ ದುಡ್ಡು ಕೊಡಕ್ ಬರ್ತಾನಂತೆ, ಲೆಕ್ಕ ಹಾಕುವ. ಆ ಅಬ್ಬಬ್ಬಬ್ಬಬ್ಬ, ಇವ್ ಜೋಟುದ್ದನ ಹತ್ರ ನಾನು ದುಡ್ಡು ಇಸ್ಕೊಂಡ್ ಬ್ಯಾಟ್ ಮಾಡ್ಕೊಡ್ಬೇಕೇನಾ? ಆ ಇವೆಲ್ಲ ಮಾತಾಡಿದ್ರೆ ನೋಡಿ ಏನು ಮಾಡ್ಕೊಡಲ್ಲ. ಅವನು ನಮ್ಮ ಪಾಪಂದೇ ಮಾಡ್ಕೊಟ್ಟಿದ್ದೀನಲ್ಲ ಬ್ಯಾಟು, ಅದರಲ್ಲೇ ಆಟ ಆಡ್ತೀಡ್ರಿ ಒಂದ್ 4-5 ದಿವಸ. ಇನ್ನೊಂದ್ ಬ್ಯಾಟ್ ನಿನಗೆ ಮಾಡ್ಕೊಡ್ತೀನಿ, ಹೆಂಗ?
ಹ್ಞೂ ಹ್ಞೂ, ಸರಿ ಕಣಣ್ಣ, ಆಯ್ತು.
ಪಾಪ ಆಯ್ತಲ್ಲ, ಇವಾಗ ಅವಣ್ಣ ಮಾಡ್ಕೊಡ್ತೀನಂತ ಹೇಳತ್ತೆ ಬಸವರಾಜಣ್ಣ. ಕೊಡೋಗಿಲಿ. ನಿಮ್ಮ ಅಜ್ಜಿ ಅದೇನ್ ಟೀ ಕಾಯ್ಸಾಯ್ತೋ ಮಟನ್ ಬೇಯ್ಸಂಗ್ ಬೇಯಿಸ್ತೈತೋ ಒಂದು ಗೊತ್ತಾಗ್ತಿಲ್ಲ ಕಣ್ಲ, ಈಟತ್ತಾದ್ರೂ ಬರ್ಲಿಲ್ಲ. ಕೊಡೋಗ್ಲಾ, ಇಸ್ಕೊಂಬ ಇಲ್ಲಿ. ಓ, ಇದೇನ್ ಬಸವರಾಜಣ್ಣ ಇವತ್ತು ರಂಗಜಾರದಕ್ ಬಂದಿದ್ಯಾ ಕೆಲ್ಸಕ್ಕೆ? ನೋಡ್ ನೀನು ಮಾಡಿರೋ ಕೆಲ್ಸ ನೋಡಿ ಎಂತ ಕೆಲ್ಸ ಮಾಡಿದ್ಯಾ. ನಾನು ಹೊಸ್ಮನೆ ದೇವ್ರಿಗೆಲ್ಲ ರೆಡಿ ಮಾಡ್ಬೇಕು ಬಾರಣ ಅಂತ ಹೇಳಿದೀನಿ, ಇನ್ನು 2-3 ದಿವಸ ಇಲ್ಲ, ಟೈಮ್ ಇಲ್ಲ. ನೀನ್ ನೋಡಿದ್ರೆ ಇಲ್ಲಿ ಬಂದಿದ್ಯಲ್ಲಣ್ಣ. ನನ್ಗೊಂದ್ ಮಾತಾರ ಹೇಳ್ಬೇಕಿತ್ತಾನೆ ನೀನು. ಓ ಗಂಗಣ್ಣ ಬಂದೇನೋ ಲೇ ಅನ್ಕಂಡೆ ನಾನು, ಹುಡ್ಕೊಂಡ್ ಬರ್ತಾನೆ ಇವನ್ ಗ್ಯಾರಂಟಿ, ಎಲ್ಲಾದ್ರೂ ವಾಸನೆ ಇಟ್ಕೊಂಡ್ ಬಂದೇ ಬರ್ತಾನಂತ, ಆದ್ರೂ ಬಂದೇ ಬಿಟ್ಟಿಯಲ್ಲ. ಏನ್ಲ ಮಾಡದ ಪಾಪ. ನಮ್ ರಂಗಜ್ಜ ಒಂದ್ 15 ದಿವಸದಿಂದನೂ ಕರಿತಿತ್ತು ಕಣೋ, ಒಂದ್ ಸ್ವಲ್ಪ ಡೋರುನು ಒಂದ್ ಸ್ವಲ್ಪ ಅಟ್ಟ ಕೂಡ್ಸ್ಕೊಡ್ಬೇಕಿತ್ತು, ಈ ಕಡೆ ಆಚೆ ಕಡೆದ ಅಷ್ಟೇ, ಜಾಸ್ತಿ ಏನಿಲ್ಲ. ಅದಕ್ಕತ್ಲಾಗಿ ಬಂದ್ ಇವತ್ತು ಒಂದ್ ದಿವಸ ಮಾಡುವಾಗನಂತ ಬಂದೆ ಕಣಪ್ಪ ಅತ್ಲಾಗಿ. ಇನ್ನೇನು ನಾಳೆ ಒಂದ್ ದಿವಸ ಬಂದ್ರೆ ನಿಮ್ದೆಲ್ಲ ಕೆಲ್ಸ ನಿಮ್ ಮುಗಿಯುತ್ತಲ್ಲ, ಇನ್ನೇನು ಒಂದ್ ಚೂರ್ ಚೂರ್ ಇರೋದು, ಫಿನಿಶಿಂಗ್ ತಾನೇ ಇರೋದು. ಹೋಗ್ ನಾನ್ ಮಾಡ್ಕೊಡ್ತೀನಿ, ಇನ್ನೇನ್ ತಲೆ ಕೆಡಿಸ್ಕೊಬೇಡ. ಪಾಪ ಹಂಗಲ್ ಕಣಲೇ, ನೀನ್ ಹಿಂಗಿಲ್ ಮಾಡಬಾರ್ದು ಕಣಪ್ಪ. ಇವತ್ತೊಂದ್ ದಿವಸ ಅತ್ಲಾಗ ಬಂದಿದ್ರೆ ನಮ್ದು ಅತ್ಲಾಗಿ ಕೆಲ್ಸಾನೇ ಮುಗ್ದೋಯ್ತತ್ಲ ಅತ್ಲಾಗಿ. ನಾನ್ ನೋಡಿದ್ರೆ ನಮ್ಮ ಹೆಂಗಸ್ರಿಗೆಲ್ಲ ಹೇಳ್ಬಿಟ್ಟು ತಿಂಡಿ ಅಡಿಗೆ ಎಲ್ಲ ಮಾಡಿಸ್ಬಿಟ್ಟೆ, ಹೇಳೋದೇನೋ ಹೇಳ್ಬಿಟ್ಟೆ. ಅವ್ರು ನೋಡಿದ್ರೆ ಈಟತ್ತಾದ್ರೂ ಬರ್ಲಿಲ್ಲ, ಒಳಗ್ ಕರ್ಕಂಬ ಕರ್ಕಂಬ ಅಂತ ಅವ್ರು ಹೇಳ್ತಿದಾರೆ. ನೋಡಿದ್ರೆ ನೀನು ರಂಗಜ್ಜಾರ ಕೆಲ್ಸಕ್ ಬಂದಿದ್ಯಲ್ಲ, ಲೆಕ್ಕ ಹಾಕು. ಒಂದ್ ಮಾತು ಹೇಳಿದ್ರೆ ನಾನು ತಿಂಡಿ ಗಿಂಡಿನಾರ ಮಾಡಿಸ್ತಿರಲ್ಲ ಕಣ್ಲ ಪಾಪ. ನನ್ಗೂ ಒಂದ್ ಸ್ವಲ್ಪ ತಿಪ್ಟೂರಲ್ಲಿ ಬೇರೆ ಕೆಲ್ಸ ಇತ್ತು, ನೀನ್ ಬರ್ತೀಯ ಅನ್ಕೊಂಡು ನಾನು ಎಲ್ಲೂ ಹೋಗ್ದಲೆ ಉಳ್ಕೊಂಡ್ರೆ ನೋಡು ನೀನು ಇಂಥ ಕೆಲ್ಸನ ಮಾಡೋದು. ಏನ್ ಮಾಡ್ಲಿ ಗಂಗಣ್ಣ, ನನ್ಗೂ ಪುರ್ಸೊತ್ತಿರಲ್ಲ ಏನಿಲ್ಲ. ರಂಗಜ್ಜಗೂ ಬೇರೆ 15 ದಿವಸದಿಂದ ಹೇಳ್ತಿತ್ತು, ಅದಕ್ಕೆ ಅತ್ಲಾಗಿ ಇವತ್ತೊಂದ್ ದಿವಸ ಅತ್ಲಾಗ ಮುಗ್ಸೋಗ್ಬಿಟ್ರೆ ಅತ್ಲಾಗಿ ನಿಮ್ದು ನಾಳೆ ಮುಗಿದ್ಬಿಡುತ್ತೆ. ನಿಮ್ದು ನಾಳೆ ಮುಗಿಸಿ ರಂಗಜ್ಜಾರ್ದು ಇವತ್ತು ಮುಗಿಸಿ ಅತ್ಲಾಗಿ ನನ್ನ ಫ್ರೆಂಡಿಂದ ಒಬ್ಬರದು ಗೃಹ ಪ್ರವೇಶಕ್ಕೆ ಬೇರೆ ಅವ್ರದ್ದು ಬೇರೆ ಮನೆ ರೆಡಿ ಮಾಡ್ಬೇಕು, ಅತ್ಲಾಗ ಅವ್ರದ್ದು ಬೇರೆ ಮುಗಿಸಿ ಹೋಗ್ಬಿಡೋಣ ಅಂತ ಅತ್ಲಾಗಿ. ಏನ್ ಮಾಡ್ತೀಯ, ಪುರ್ಸೊತ್ ಸಿಗಲ್ಲ ಇವಾಗ. ಟೈಮ್ ಮಾಡ್ಕೊಂಡು ನಾನೇ ನೋಡಿ ನೋಡಿ ಕೆಲಸ ಮಾಡ್ಬೇಕು. ಇಷ್ಟ್ ದಿವಸ ನಿಂದೇನ್ ಅಂತ ಅರ್ಜೆಂಟ್ ಏನಿಲ್ಲ ತಡಿ, ನೀ ನಾಳೆ ಬರ್ತೀನಲ್ಲ, ನಾಳೆ ಬಂದ್ ಅತ್ಲಾಗಿ ಎಲ್ಲಾ ಕೆಲಸ ಮುಗ್ಸಿ ಹೋಗ್ಬಿಡ್ತೀನಿ ಅತ್ಲಾಗಿ, ಫಿನಿಶ್ ಆಗ್ಬಿಡುತ್ತೆ ನಾಳೆ, ಸುಮ್ಕಿರು. ಏನು ಒಂದ ಬೆಳಿಗ್ಗೆ ಒಂದ 9 ಗಂಟೆ ಬಂದ್ರೆ 11-12 ಗಂಟೆ ಅಷ್ಟೊತ್ತಿಗೆ ಮುಗ್ದೇ ಬಿಡುತ್ತೆ. ಏನ್ ಒಂದ್ 2-3 ಗಂಟೆ ಟೈಮ್ ಕೆಲ್ಸಕ್ಕೆ, ನೀನ್ ಅದ್ ಯಾಕೆ ಹಿಂಗ್ ಆಡ್ತಿದೀಯ? ಹಂಗಲ್ ಕಣ್ಲ ಪಾಪ, ನಾನು ಹೇಳೋದ್ ಅರ್ಥ ಮಾಡ್ಕೊಳ್ಳ, ಇಲ್ಲಿ ನನ್ ಕಷ್ಟನೂ ನೀನು ಒಂಚೂರು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಈಗ ರಂಗಜ್ಜರ ಮನೇಲಿ ಮಕ್ಳುಗಳಿದಾರೆ, ಹೆಂಗ ಕೆಲ್ಸ ಅವು ಇವು ಮಾಡ್ಕೊಂತಾರ ಕಣ್ಲ ಪಾಪ. ನಂದ್ ಹಂಗಾಗಲ್ಲ. ಇವತ್ ನೀನ್ ಕೆಲ್ಸಕ್ ಬರ್ತೀಯ ಅಂತ ಹೇಳ್ದಾಗ ನಾನು ಇರೋ ಕೆಲ್ಸನೇ ಎಲ್ಲ ಬಿಟ್ಟು ಉಳ್ಕೊಂಬಿಟ್ಟೆ. ಇಲ್ಲ ಅಂತಂದ್ರೆ ಇವತ್ತು ಹೋಗ್ಬಿಟ್ಟು ಒಂದ್ ಸ್ವಲ್ಪ ಎಲ್ಲ ಗೃಹ ಪ್ರವೇಶಕ್ಕೆ ಒಂದ್ ಸ್ವಲ್ಪ ಪ್ರಿಂಟರ್ ಹೊಡ್ಸ್ಬಿಡ್ತಿದ್ದೆ. ಎಲ್ಲ ಸಾಮಾನುಗಳು ತರಿಸ್ಬೇಕು, ಪ್ರಿಂಟ್ ಕೊಟ್ಟು ಬರ್ಬೇಕು. ಒಂದೊಂದ್ ಎರಡೆರಡು ಕೆಲ್ಸಗಳಿಲ್ಲ ಕಣ್ಲ ಪಾಪ, ಅರ್ಥ ಮಾಡ್ಕ ನೀನು ನನ್ಚೂರು ಕಷ್ಟನ. ಏ ಲೇ ಗಂಗಣ್ಣ, ಅದೆಷ್ಟಂತ ಮಾತಾಡಿದ್ಯಾ, ಸುಮ್ಕಿರವು ಬರ್ತಾನೆ. ನಮ್ದಿನ ಜಾಸ್ತಿ ಹೊತ್ತೇನಾಗಲ್ ಕಣ, ಸುಮ್ನಿರವು. ಓ, ಇಷ್ಟ್ ದಿವಸ ನಿಮ್ದೇ ಕೆಲಸ ಮಾಡಿದಾನೆ, ಅಪರೂಪಕ್ಕೆ ಒಂದ್ ದಿವಸ ಏನೋ ಒಂದ್ ಅರ್ಧ ಗಂಟೆ ಮಾಡುವಾಗ್ಲಿ ಅಂತ ಸುಮ್ನಾಗ್ದಲೆ ನೀನು ಅವಾಗ್ಲಿಂದ ನಾನು ನೋಡ್ತಿದೀನಿ, ಅದ್ಯಾಕ್ಲೆ ಹಿಂಗ ಆಡ್ತಿದ್ಯಾ? ತಡಿ ಹೊತ್ಲಾಗಿ ನಿಮ್ದಿನ್ನೆಷ್ಟು ಜಾಸ್ತಿ ಹೊತ್ತೇ ನಿಲ್ವಂತೆ, ಒಂದ್ 2-3 ಗಂಟೆ ಟೈಮ್ ಅಷ್ಟೇ ಅಂತೆ, ತಡಿ ಬಂದ್ರಿಟ್ಟು. ಹಂಗ ಅರ್ಜೆಂಟ್ ಮಾಡಬಾರ್ದು ಕಣ್ಲ ಪಾಪ. ಪಾಪ ಅವರು ಕಸಬ್ದಾರರು ನೋಡು, ಎಲ್ಲಾ ಕಡೆನೂ ಕರಿತಿರ್ತಾರೆ. ಎಲ್ಲ ಹೊಸ್ಮನೆ ದೇವ್ರ ಸೀಸನ್ ನೋಡಿ ಇವಾಗ. ಎಲ್ಲ ಒಪ್ಕೊಂಡಿರ್ತಾನೆ ಪಾಪ ಅವನು. ಅರ್ಜೆಂಟಲ್ಲಿ ನಮ್ದು ನಿಮ್ದೆಲ್ಲ ಮಾಡಿ ತಿರ್ಗಾ ಹೋಗ್ಬೇಕು. ನಾವೇ ಅರ್ಥ ಮಾಡ್ಕೋಬೇಕು ಒಬ್ರಿಗೊಬ್ರು. ಹಂಗ ಆಡಿದ್ರೆ ಆಗುತ್ತೇನಾ? ಸುಮ್ಕಿರ್ ರಂಗಜ್ಜ ಅತ್ಲಾಗಿ, ನನ್ ಕಷ್ಟ ನನ್ಗ್ ಗೊತ್ತು. ನಾನ್ ಅತ್ಲಾಗಿ ಇವತ್ತು ಅತ್ಲಾಗಿ ಮುಗ್ಸು ಹೋಗ್ಬಿಟ್ರೆ ಅತ್ಲಾಗಿ ಬೇರೆ ಕೆಲಸ ಮಾಡ್ಕೋಬಹುದು ಅಂತ ನಾನ್ ಕಾಯ್ಕೊಂಡು ನಿಂತಿದ್ದೀನಿ. ಇವನು ನಮ್ ಬಸವಣ್ಣ ನೋಡಿದ್ರೆ ಇಂಥರ ಕೆಲಸನ ಮಾಡೋದು? ಇಲ್ಲ, ನಿನ್ನೆ ನೆನೆ ಒಂದ್ ಮಾತು ಹೇಳಿದ್ರೆ ನಾನು ಬರಕ್ಕಾಗಲ್ಲ ಇವತ್ತಂತ ಹೇಳ್ಬಿಟ್ಟಿದ್ರೆ ನಾನು ಆರಾಮಾಗಿ ಹೆಂಗ ಇವತ್ತು ತಿಪ್ಟೂರ್ಗಾರ ಹೋಗ್ಬಿಟ್ಟು ನನ್ನ ಕೆಲ್ಸಗಳೆಲ್ಲ ಮುಗಿಸ್ಕೊಂಡ್ ಬಂದ್ಬಿಡ್ತಿದ್ದೆ ಹಂಗ ಆರಾಮಾಗಿ. ಎತ್ಲಾಗೂ ಇಲ್ದಂಗ ಆಗೋಯ್ತಲ್ಲ ಅಂತ ಯೋಚನೆ ಮಾಡ್ತಾ ಕುಂತಿದ್ದೀನಿ. ಸರಿ ಆಯ್ತು ಕಣ್ ಬಿಡವು, ಇವತ್ತು ಒಂದ್ ದಿವಸ ಅತ್ಲಾಗಿ ಇವತ್ತು ಮುಗಿಸ್ಕೊಂಡ್ ಅತ್ಲಾಗಿ ನಾಳೆಯಿಂದ ಬರ್ತಾನೆ. ಬೇಜಾರ್ ಮಾಡ್ಕೋಬೇಡ ಕಣ್, ಸುಮ್ನಿರು ನೀನು.
ಓ ಇದೇನಪ್ಪ, ಅಲ್ಲೇ ನಮ್ಮ ರಂಗಪ್ಪ ಏನೋ ಕೆಲಸ ಮಾಡಿಸ್ತಿದ್ದಾನೆ, ಬಡ್ಗಿ ಕಾರ್ಪೆಂಟ್ರು ಬಸವಣ್ಣ ಕರ್ಕೊಂಬಂದು ಶೀಟೆಲ್ಲ ಏನಾದ್ರು ರೆಡಿ ಮಾಡಿಸ್ತಿದ್ದಾನೆ. ಏನೋ ಕೆಲಸ ಮಾಡಿಸ್ತಾನೆ, ದುಡ್ಡು ಚೆನ್ನಾಗೈತೆ, ಮಕ್ಕಳು ಇಬ್ರಾಳು ಮಕ್ಳುಗಳು ಒಳ್ಳೆ ದುಡ್ಡು ಕೊಡ್ತಿದ್ದಾರೆ, ದುಡ್ಡು ಮೇಲಿದ್ದಾರೆ. ಹಂಗ ಆಡ್ತಾನೆ ನಮ್ಮ ರಂಗಪ್ಪ ಇವಾಗ ಒಳ್ಳೆ ದೆಸ್ವಂತ ಆಗ್ಬಿಟ್ಟಾನೆ. ಏನಲ್ಲ ರಂಗಪ್ಪ, ಏನೋ ಕೆಲಸ ಮಾಡಿಸ್ತಿದ್ಯಲ್ಲೋ ಏನೋ?
ಅದ್ರಪ್ಪ ಯಾವಾಗ್ಲ ಬಂದೆ ನೀನು? ನೀನು ಬಂದಿದ್ದೆ ಗೊತ್ತಾಗ್ಲಿಲ್ವಲ್ಲೋ? ಅಲ್ವಲ್ಲ, ಅಲ್ಲ 2-3 ದಿವಸ ಆಯ್ತಲ್ಲೋ ನೀನು ಮಕ ನೋಡಿ. ಎಲ್ಲೋಗಿದ್ದೆ? ಎಲ್ಲಿ ನೆಂಟ್ರ ಮನೆಗೆಲ್ಲಾರ ಹೋಗಿದ್ದೇನೋ?
ನೋಡ್ದೇನೋ ಇವನು ಮಾತಾಡೋದು ಅಲ್ವದರ ರಂಗಪ್ಪ? ಮೊನ್ನೆ ಇನ್ನೊಂದು ನಿನಗೆ ಮಂತ ಹುಡ್ಕೊಂಡ್ ಬಂದಿದ್ದೆ ಕಣಪ್ಪ ಪುಣ್ಯಾತ್ಮಂಗೆ. ನೀನೆಲ್ಲ ನಿನ್ ಮೊಮ್ಮಗನ್ ಕರ್ಕೊಂಡು ಅದೆಂತೆಂಥದ್ದು ಬ್ಯಾಗು ಪೆನ್ಷನ್ ಎಲ್ಲ ದುಡ್ಡು ಬಿಡಿಸ್ಕೊಂಬರಕ್ ನೀನೇ ಹೋಗಿದ್ದಂತೆ. ನೀನೇ ಕಣ್ಣಿಗೆ ಸಿಕ್ತಿಲ್ವಲ್ಲ ಬೆಳಿಗ್ಗೆಯಿಂದ ನೆನ್ಮೊನ್ನೆಯಿಂದವು ನಾನೇ ಹುಡ್ಕಾಡ್ತಿದ್ದೀನಿ ಅಂತದ್ರಲ್ಲಿ ನನಗ್ ಬೇರೆ ಹೇಳ್ತಾನೆ ಕಣ್ಣಿಗೆ ಬಿದ್ದಿರಲ್ಲ ಎಲ್ಲೋಗಿದ್ದೆ ಅಂತ ಲೆಕ್ಕ ಹಾಕು.
ಮೊನ್ನೆ ಮೊನ್ನೆ ಅಂದ್ರೆ ಮಧ್ಯಾಹ್ನದ ಮೇಲೆ ಹೋಗಿದ್ದೆ ಕಣ ತಿಪ್ಟೂರ್ಗೆ. ಪೆನ್ಷನ್ ದುಡ್ಡು ಬಿಡಿಸ್ಕೊಂಡು ಹಂಗೆ ನನ್ನ ಮೊಮ್ಮಗ ಸ್ಕೂಲ್ ಬ್ಯಾಗ್ ಕೊಡಿಸ್ತಾತ ಅಂತ ಅವನು ಒಂದೇ ಸಮನೆ ಆಟ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟ. ಅದಕ್ಕತ್ಲಾಗಿ ಜೊತೆಲಿ ಕರ್ಕೊಂಡು ಹೋಗಿದ್ದೆ. ಮತ್ತೆ ಇನ್ನೆಲ್ಲ ಸಮಾಚಾರ? ಏನ್ ಹಿಂಗ್ ಬಂದ್ಬಿಟ್ಟೆ ಮಂತ ಹುಡ್ಕೊಂಡು? ಏನಾರ ಕೆಲ್ಸ ಗಿಲ್ಸ ಆಗ್ಬೇಕಿತ್ತೇನೋ?
ನಿಲ್ಕಣ ಕೆಲ್ಸ ಗಿಲ್ಸ ಏನಿಲ್ಲ, ಅಲ್ಲಿ 2-3 ದಿವಸ ಆಯ್ತಲ್ಲ ನಿನಗೆ ಮಾತಾಡ್ಸಿ, ಎಲ್ಲೋ ಡೈರಿ ತಾವ್ಲು ಎಲ್ಲೂ ಸಿಗ್ಲಿಲ್ವಲ್ಲ ಪಾಪ ನೀನು ಇವತ್ತು. ಈಟೊತ್ತಿಗೆ ಅಂಗಡಿ ತಾವ್ಲಾರ ಬರ್ತಿದ್ದೆ, ಅಲ್ಲೂ ಸಿಗ್ಲಿಲ್ಲ. ಅದಕ್ಕೆ ನೋಡೋಣ ಎಲ್ಲೋಗಿದ್ದಾನೆ ಏನು ಎತ್ತ ಅನ್ಕೊಂಡು ಬಂದೆ. ಮಂತಾವ್ ಬೇರೆ ಏನೋ ಕೆಲಸ ಮಾಡಿಸ್ತಿದ್ದಲ್ಲಪ್ಪ, ಅದಕ್ಕೆ ಅತ್ಲಾಗಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಅಲ್ಬೋದಲ್ಲ, ಏನ್ ಇವಾಗ ಶೀಟ್ ಗೀಟ್ ಎಲ್ಲ ತರಿಸ್ಬಿಟ್ಟು ಏನೋ ಮಾಡಿಸ್ತಿದ್ಯಲ್ಲ, ಏನ್ ಸಮಾಚಾರ?
ನಿಲ್ಕಣ, ಅದು ಒಳಗಡೆ ಕೋಣೆಯಲ್ಲಿ ಬಾಕ್ಲಿತ್ತಲ್ಲೋ, ಆ ಬಾಕ್ಲು ಒಂದ್ ಸ್ವಲ್ಪ ಇದಾಗ್ಬಿಟ್ಟಿತ್ತು. ಕಿರ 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 ಅಂತ ಶಬ್ದ ಆಗೋದು. ಅದೇ ಹಳೆ ಕಾಲದ ಬಾಕ್ಲಲ್ವೇನ, ಅದಕ್ಕೆ ಇದೊಂದು ಶೀಟ್ ಹಾಕ್ಸ್ಬಿಟ್ಟು ಒಂದ್ ಸ್ವಲ್ಪ ಇಲ್ಲಿ ಆಚೆ ಕಡೆ ಅಟ್ಟ ಕೂಡ್ಸೋಣಂತ. ಅಟ್ಟ ಇರಿಲ್ವಲ್ಲ, ಇದಕ್ಕೆ ಶೀಟ್ ಹಾಕ್ಸ್ಬಿಟ್ಟು ಅಟ್ಟ ಕೂಡ್ಸೋಣಂತ. ಮತ್ತಿನ್ನೇನ್ ಸಮಾಚಾರ?
ಸರಿ ಮಾಡ್ಸಪ್ಪ, ಒಳ್ಳೆ ದುಡ್ಡು ಐತೆ, ಇಬ್ರು ಮಕ್ಳುಗಳು ಒಳ್ಳೆ ಎರಡ್ ಕಡೆಯಿಂದ ಬಂದು ದುಡ್ಡು ಕೊಡ್ತಾರೆ, ಖರ್ಚು ವೆಚ್ಚ ಎಲ್ಲ ನೋಡ್ಕೊಳ್ತಾರೆ, ಆರಾಮಾಗಿ ಇದೆಯಪ್ಪ. ಹೆಂಗ ಏನೇನಾರು ಮಾಡಿಸಿರ್ತೀಯ? ಹೊಲದ್ದು ತೋಟದ್ದು ಡ್ರಿಪ್ ಮಾಡಿಸ್ದೆ ಮೊನ್ನೆ, ಹಂಗೇನೇನೆ ತಿರ್ಗಾ JCB ತಗೊಂಬಂದ್ಬಿಟ್ಟು ಎಲ್ಲ ಕೆಲಸ ಮಾಡಿಸ್ದೆ, ಎಲ್ಲ ಗೊಬ್ಬರ ಬೇರೆ ಚೆಲ್ಲಿಸ್ದೆ, ಅದು ಇದು ಕೆಲಸ ಮಾಡಿಸ್ತಾನೆ ಇರ್ತೀಯ, ಒಳ್ಳೆ ದುಡ್ಡಲ್ಲಿ ಇದೀಯಾ, ಮಾಡು ಮಾಡು.
ಯಾಕಲ್ಲ ಶಂಕರಪ್ಪ ಹಿಂಗ್ ಮಾತಾಡ್ತೀಯ? ಹಿಂಗೆಲ್ಲ ಮಾತಾಡಿದ್ರೆ ನನಗೆ ಬೇಜಾರಾಗೋದು. ಓಹೋ, ಇವ್ ನೋಡಿ, ಇವನು ದುಡ್ಡಲ್ಲಿದ್ದೀನಂತೆ ನಾನು, ಅದಕ್ಕೆ ಇವೆಲ್ಲ ಮಾಡಿಸ್ತೀನಂತೆ. ಏನಿದ್ರು ಮಾಡಿಸ್ಬೇಕಿತ್ತಲ್ವೆಲ್ಲ? ಹಾ, ಇವಾಗ ಮಾಡಿಸ್ದಲ್ಲಿ ಇರಕ್ಕಾಗುತ್ತೇನಪ್ಪ? ನಾನೇನ್ ದುಂದು ವೆಚ್ಚ ಮಾಡ್ತಿದ್ದೀನಿ, ನೀನೇ ಹೇಳು.
ಸರಿ ಕಣಪ್ಪ, ಆಯ್ತು, ಅದೇನು ಮಾಡಿಸು. ನನಗೊಂದು ಸ್ವಲ್ಪ ತೋಟದ ಹತ್ರ ಬೇರೆ ಕೆಲಸ ಐತೆ, ಹೋಗಿ ಬರ್ತೀನಿ. ಹಿಂಗೆ ಬರ್ತಿದ್ನಲ್ಲ, ನೋಡ್ಕೊಂಡು ಹೋಗೋಣಂತ ಬಂದೆ ಅಷ್ಟೇ, ಏನೋ ಮಾಡ್ತಿದ್ದಲ್ಲ ಅದಕ್ಕೆ. ಸರಿ ಕಣ, ಆಯ್ತು.
ಇವಾಗಿಂದನು ಬಂದಾನೆ, ಅಲ್ಲೇ ಹೊಲ್ಟ್ಬಿಟ್ಟ. ತಡಿಯ ಹೋಗುವಂತೆ, ಅದ್ಯಾಕೆ ಹಿಂಗ್ ಆಡ್ತಿದ್ಯಾ? ಹಾ, ಇವನು ನಮ್ ಬಸವಣ್ಣ ಕೆಲಸ ಮಾಡ್ತಿಲ್ವಾ? ಒಂದ್ ಗಳಿಗೆ ಮಾತಾಡ್ಸ್ಕೊಂಡು ಹೋಗುವಂತೆ ತಡಿ, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತಿದ್ಯಾ? ಬಂದ್ ಒಂದ್ ಗಳಿಗೆ ಆಗಿಲ್ಲ, ಅಲ್ಲೇ ಹೊಲ್ಟ್ಬಿಟ್ಟ, ಇಲ್ಲಿ ಹೋಗ್ತೀನಂತ. ತಡಿಯೋ ಹೋಗುವಂತೆ. ಟೀ ಇಡ್ಸಿದೀನಿ, ತಗೊಂಬರ್ತಾರೆ, ಟೀ ಕುಡ್ಕೊಂಡು ಆಮೇಕಿಂದ ಹೋಗುವಂತೆ ತಡಿ. ಬಾರ್ ಮಾಮ, ಟೀ ಕುಡ್ಕೊಂಡು ಹೋಗುವಂತೆ. ಏನಂತ ಅರ್ಜೆಂಟು? ಆ
ಅರ್ಜೆಂಟ್ ಏನಿಲ್ಲ ಕಣಪ್ಪ, ತೋಟದ ಹತ್ರ ಕೆಲಸ ಐತೆ, ಏನು ಮಾಡೋಣ? ನಿನ್ನಂಗೆ ಒಂದು ಕಸುಬು ಕಲೀಲಿಲ್ಲ ಏನಿಲ್ಲ ನೋಡು, ಎಲ್ಲೋದ್ರೂ ಡಿಮ್ಯಾಂಡ್ ಕಣಪ್ಪ ನಿನಗೆ. ಒಂದು ಗಂಟೆ ಮಂತಾವ್ ನಿನ್ ಕಣಲ್ಲ, ಭಾನುವಾರ ಶನಿವಾರ ಯಾವ ವಾರನೂ ಒಂದು ದಿವಸ ಮಂತಾವ್ ಇರಲ್ವಲ್ಲ ಮಾರಾಯ. ಆ ಪಾಟಿ ಕೆಲಸಗಳು ಸಿಗ್ತವೆ ನಿನ್ಗಂತೂ. ಒಳ್ಳೆ ಕೆಲಸ ಮಾಡ್ತೀಯ, ಮಾಡು ಮಾಡು.
ಏನೋ ಮಾಡ್ಬೇಕಲ್ಲ ಶಂಕರಮಾಮ, ಏನ್ ಮಾಡೋಣ? ಆ ನೀವಂತೂ ಒಳ್ಳೆ ತೋಟ ಹೊಲ ಚೆನ್ನಾಗೈತೆ ಕಣಪ್ಪ, ಏನೋ ಒಂದ್ ಸ್ವಲ್ಪ ಜೀವನ ಮಾಡ್ಕೊಂತೀರಾ. ನಾನು ಏನು ಮಾಡೋಣ ಹೇಳು? ನಮ್ದು ತೋಟ ಹೊಲ ಒಂದ್ ಸ್ವಲ್ಪ ಕಡಿಮೆನೇನೆ, ಅದ್ರಲ್ಲೆಲ್ಲ ಆದಾಯ ಅಷ್ಟೇನ್ ಬರಲ್ಲ. ಆ ನಾನು ಏನಂದ್ರೆ ಹಿಂಗೆ ಕೆಲಸ ಕಲ್ಕೊಂಡು ಹೆಂಗ ಜೀವನ ಮಾಡ್ತಿದ್ದೀನಪ್ಪ, ಏನ್ ಮಾಡೋಣ ಹೇಳು, ಮಾಡ್ಬೇಕಲ್ಲ.
ಯಾಕ್ಲ ಪಾಪ ಹಿಂಗ್ ಮಾತಾಡ್ತೀಯ ನೀನು? ಇಂಥ ವಿದ್ಯೆ ಕಲ್ತ್ಬಿಟ್ಟು ನೀನು ಜೀವನ ಮಾಡ್ಬೇಕು ಹಂಗೆ ಹಿಂಗೆ ಅಂತೀಯಲ್ಲ, ದುಡ್ಡು ಎಲ್ಲ ಇಡ್ತಿದ್ಯಾ ಅಂತ ನಾನು ಯೋಚನೆ ಮಾಡ್ತಿದ್ದೀನಿ ನಿನಗೆ. ಒಂದ್ ದಿವಸನಾದ್ರೂ ಪುರ್ಸೊತ್ ಸಿಗಲ್ಲ ಏನಿಲ್ಲ, ಹಂಗ್ ಕೆಲಸ ಮಾಡ್ತಿರ್ತೀಯಪ್ಪ. ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲ ಒಪ್ಕೊಳ್ತೀಯ, ದೊಡ್ಡ ದೊಡ್ಡ ಕಾಂಟ್ರಾಕ್ಟು ಒಪ್ಕೊಳ್ತೀಯ. ಒಳ್ಳೆ ಕಸಬು ಕಲ್ತಿದ್ಯಲ್ಲ ನೋಡು, ಮಾಡು ಮಾಡು, ಚೆನ್ನಾಗಿ ಮಾಡ್ತಿದ್ಯಾ ನನ್ನ ಮಗನೇ, ತೋರಿಸ್ಕೊಳಲ್ಲ ಅಷ್ಟೇ ನೀನು, ನನಗ್ ಗೊತ್ತಿಲ್ವಲ್ಲ ನಿನ್ ಬುದ್ಧಿ.
ಏ ಸುಮ್ಕಿರ್ ಮಾಮ, ಹಿಂಗೆ ಯಾಕೆ ಹೇಳ್ತೀಯ? ಏನಂದ್ರೆ ನಿಮ್ಮಂತಾರ ಹಿರಿಯರ ಆಶೀರ್ವಾದದಿಂದ ಏನ ಮೋಸ ಏನಾಗಿಲ್ಲ ನನಗೆ, ಭಗವಂತ ಒಳ್ಳೇದೇನೆ ಮಾಡ್ತಿದ್ದಾನೆ. ಕೆಲಸ ಕಲ್ತಿದ್ದಕ್ಕೂ ನಮ್ಮ ಅಪ್ಪಯ್ಯ ಕೆಲಸ ಕಲ್ಸಿದ್ದಕ್ಕೂ ಏನು ಜೀವನ ಆಧಾರ ಮಾಡ್ಕೊಂಡು ಹೋಗಕ್ಕೆ ಏನ್ ತೊಂದರೆ ಏನಿಲ್ಲ. ಹೆಂಡತಿ ಮಕ್ಳಿಗೆಲ್ಲ ಸಾಕೊಂಡು ಹೆಂಗೋ ಚಂಗ ಚೆನ್ನಾಗಿದ್ದೀನಿ ಕಣ್ಮಮ್ಮ, ಅದ್ರ ಬಗ್ಗೆ ಏನು ಮಾತಾಡಂಗೇನಿಲ್ಲ. ಕಸಬು ಕಲ್ತಿದ್ದಕ್ಕೂ ನಾನು ಆದ್ರೂ ಕೆಲವು ಟೈಮ್ ಯೋಚನೆ ಮಾಡ್ತೀನಿ, ಈ ಕಸಬು ಈ ಕೆಲಸ ಕಲ್ತಿರಿಲ್ಲ ಅಂದಿದ್ರೆ ಮುಂದೆ ನನ್ನ ಜೀವನ ಏನಾಗ್ತಿತ್ತೋ ಭಗವಂತ ಅನ್ಕೊಂಡು ಕೆಲವು ಟೈಮು ಹಂಗೆ ದಿನ ಯೋಚನೆ ಮಾಡ್ತೀನಿ. ಆದ್ರೂ ಏನಾರ ತಿಳ್ಕೊಂಬಮ್ಮ, ಯಾರಾದ್ರೂ ಬರ್ಲಿ, ಒಂದೆರಡು ದಿವಸ ಲೇಟ್ ಆಗ್ಬೋದು, ತಡ ಆಗ್ಬೋದು, ಮಾಡ್ಕೊಡ್ತೀನಿ ಅಂತ ವಿನಃ ದುರಹಂಕಾರದಿಂದ ಮಾಡಕ್ ಬರಲ್ಲ, ಹಂಗೆ ಹಿಂಗೆ ಮತ್ತೊಂದು ಅವೆಲ್ಲ ಮಾತಾಡಕ್ ಹೋಗಲ್ ಕಣಮ್ಮಮ್ಮ ನಾನು. ಯಾಕಂದ್ರೆ ಅನ್ನ ಕೊಟ್ಟೈತೆ ಈ ಕಸಬು ನನಗೆ, ಈ ಕೆಲಸ, ಹಂಗಾಗಿ ದುರಹಂಕಾರ ಮಾಡಿದ್ರೆ ಒಳ್ಳೇದೇನಮ್ಮಮ್ಮ, ನೀನೇ ಹೇಳು, ಭಗವಂತ ಮೆಚ್ತಾನ ನೋಡು. ನಮ್ ರಂಗ್ ಮಾಮ 15 ದಿವಸದಿಂದಾನೇ ಹೇಳ್ತಿತ್ತು. ಏನಂದ್ರೆ ಇವತ್ತು ಯಾಕೆ ಹೇಳು ಓಡ್ ಬಂದಿದ್ ನಾನು, 15 ದಿವಸದಿಂದ ಹೇಳ್ತೈತಲ್ಲ ನಮ್ಮ ಹಿರಿಯರು. ಪಾಪ ನಾನೇನೆ ಈಗ ಬೇರೆಯವರು ನನ್ನಂತವ್ರು ಬೇರೆಯವರು ಕೆಲಸದವ್ರು ಬೇಕಾದಷ್ಟು ಜನ ಸಿಗ್ತಾರೆ, ಸಿಗಲ್ಲ ಅನ್ನಂಗೇನಿಲ್ಲ. ಆದ್ರೂ ನನಗ್ ಕರಿತಿದ್ದಾರಂದ್ರೆ ಒಂದು ಗೌರವದಿಂದ ಕರಿತಿದ್ದಾರೆ ತಾನೆ, ಅದಕ್ಕೆ ನಾನು ಬೆಲೆ ಕೊಡ್ಬೇಕಲ್ವೇನ್ ಮಾಮ? ನೋಡಿ ಈಗ ಗಂಗಪ್ಪ ಬಂದಾನೆ, ಇನ್ನೊಂದ್ 2-3 ಗಂಟೆ ಕೆಲಸ ಆಯ್ತ ಒಂದು, ಅಲ್ಲೇ ಬಂದು ಕೋಪ ಮಾಡ್ಕೊಂಡು ನಿಂತಿದ್ದಾನೆ, ಏನ್ ಮಾಡೋಣ ಹೇಳು?
ಹೌದಲ್ಲ ಬಸವಣ್ಣ, ನಮ್ಮ ಹುಡ್ಗ ಕೆಲಸ ಸಿಗಲ್ಲ ಹಂಗೆ ಹಿಂಗೆ ಅಂತಿರ್ತಾನ ಕಡ್ಲ. ಒಂದ್ ಸ್ವಲ್ಪ ಅವನಿಗೂ ನಿನ್ ಜೊತೆ ಕರ್ಕೊಂಡು ಹೋಗ್ತೀಯಲ್ಲ, ಒಂದ್ ಸ್ವಲ್ಪ ಎಲ್ಪ್ ಗಿಲ್ಪ್ ಮಾಡ್ಕೊಂಡು ಹೆಂಗ ಕೆಲ್ಸನಾರ ಕಲ್ಕಳ್ಳಿ ಒಂಚೂರು. ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗ್ತಾನೆ ಪಾಪ, ಅವನ ಕೈಲಿ ಮಾಡಕ್ಕಾಗಲ್ಲ ಏನಿಲ್ಲ. ಏನೋ ಒಂದ್ ಸ್ವಲ್ಪ ನೀನ್ ಒಂದ್ ಸ್ವಲ್ಪ ಜೊತೆ ಕರ್ಕೊಂಡು ಹೋಗ್ಬಿಟ್ಟು ಒಂದು ಕೆಲಸ ಕಲ್ಸಿರೆ ಅವನು ಮುಂದೆ ನಿನ್ ಹೆಸರು ಹೇಳ್ಕೊಂಡು ಹೆಂಗ ಜೀವನ ಮಾಡ್ತಾ ಕಣಪ್ಪ. ಅಲ್ಲೇ ನಮ್ಮ ಹೆಂಗಸರು ಹೇಳ್ತಿದ್ರು, ಅವನು ನಮ್ಮ ಇವನ್ ಬಸವಣ್ಣಗಾರ ಹೇಳು ಜೊತೆಗಾರ ಕರ್ಕೊಂಡು ಹೋಗ್ತಾನೆ, ಕರ್ಕೊಂಡು ಹೋಗ್ಬಿಟ್ಟು ಕಲ್ಸನಾರ ಕಲಿಸ್ತಾನೆ ಅಂತ. ಈಗ ಕಲಿಯೋವರೆಗೂ ಏನ್ ದುಡ್ಡು ಗಿಡ್ ಕೊಡಕ್ ಹೋಗ್ಬಿಡ್ಕಂಡ್ಲೆ ಪಾಪ, ಅದಕ್ಕೇನಂತೆ ಬೇಕಾರೆ ಏನಂದ್ರೆ ಒಂದ್ ಸ್ವಲ್ಪ ಕೆಲ್ಸ ಕಲ್ಸೋ ಜೊತೆ ಕರ್ಕೊಂಡು ಹೋಗ್ಬಿಟ್ಟು.
ಯಾರ ಮಾಮ ನಿಮ್ಮ ಮಗನ? ಥೋ ಸುಮ್ಕಿರತ್ಲಾಗಿ ಆ ಪುಣ್ಯಾತ್ಮಂಗೆ ನಾನು ದಿಸಾನು ಕರಿತೀನಿ, ಬಾರ್ಲಾ ಎಲ್ಲೂ ಕೆಲಸ ಇಲ್ಲ ಅಂದ್ರೆ ಬಾರೋ ನನ್ನ ಜೊತೆನೇ ಬಾರೋ, ಒಂದ್ ಸ್ವಲ್ಪ ನನಗೂ ಈ ಶೀಟ್ ಗೀಟ್ ಎತ್ಕೊಡೋದಕ್ಕೆ, ಮಿಷಿನಲ್ಲಿ ಪ್ಲೇವುಡ್ ಎಲ್ಲ ಕಟ್ ಮಾಡ್ಕೊಡೋದಕ್ಕೆಲ್ಲ ಬೇಕು, ಕೆಲಸ ಕಲ್ಕೊಳ್ಳುವಂತೆ ಬಾರೋ, ಜೀವನ ನೆಮ್ಮದಿಯಾಗಿರ್ತೀಯ ಮುಂದೆ, ಕಸುಬು ಕಲ್ಕೊಳ್ಳುವಂತ ಬಡ್ಕಣ್ತೀನಿ. ಯೋ ಅವನು ಒಂಥರ ತಾತ್ಸಾರ ಮಾಡ್ತಾನ ಕಡೆ ಹೇಳು, ಓ ದುರಾಂಕಾರ ನನ್ನ ಮಗ ಅವನು. ಹಾ ಕೇಳ್ಬೇಕಾದ್ರೆ ನಿಮ್ಮ ಹುಡುಗನ್ ಕೇಳಿಲ್ವೇನಂತ, ನಾನು ಕರೆದಿಲ್ವೇನಂತ, ಕರೆದಿಲ್ಲ ಅಂತ ಹೇಳ್ಬಿಟ್ರೆ ಬೇಕಾದ್ರೆ ನೀನ್ ಏನ್ ಬೈತೀಯೋ ಅದನ್ನ ನಾನು ಬೈಸ್ಕೊಳಕ್ ರೆಡಿ ಇರ್ತೀನಿ ಕಣಮ್ಮಮ್ಮ.
ಕಂಡ್ಲ ಪಾಪ, ನನ್ನ ಮಗಂಗ್ ದಿಮಾಕ್ ಕಣ ಒಂದ್ಲಿಟ್ಟು ಏನ್ ಮಾಡನ್ ಹೇಳು. ನಿಮ್ಮಂಗೆ ಕೆಲ್ಸ ಕಲಿಬೇಕು, ಏನೋ ಒಂದ್ ಜೀವನ ಮಾಡ್ಬೇಕು, ಎಲ್ಲ ಮಾಡ್ಬೇಕು, ದುಡಿಬೇಕು, ಅಪ್ಪ ಅಮ್ಮಂಗೆ ಮಕ್ಳಿಗೆಲ್ಲ ಸಾಕಬೇಕು ಅನ್ನೋ ಒಂದು ಮನೋಭಾವ ಇದ್ದಿದ್ರೆ ಇಂಥ ಕೆಲಸ ಮಾಡ್ತಿರಲ್ಲ. ಏನ್ ಮಾಡನ್ ಹೇಳು. ಭಾಳ ಬೇಜಾರಾಗ್ಬಿಟ್ಟೈತೆ ಕಣಪ್ಪ ನನಗಂತೂ. ಇಷ್ಟ್ ದಿವಸ ಏನ್ ಮಾಡಿದೆ ನಾವು ಗೊತ್ತಿಲ್ಲ ಕಣ. ನಾನು ಒಂದು ಮಾತು ಹೇಳ್ತೀನಿ, ನಾನೇ ಹೇಳ್ತೀನಿ, ನಾನು ನಮ್ಮ ಹೆಂಗಸರು ಹೋಗ್ಬಿಟ್ಟು ಮಕ್ ಕೂಗ್ದು ಹೇಳ್ತೀನಿ, ಆ ಬಸವಣ್ಣಂಗೆ ಹೇಳಿದ್ವಿ ಕರ್ಕೊಂಡೋಗುತ್ತೆ, ಜೊತೆಗೆ ಹೋಗ್ಬಿಟ್ಟು ಕೆಲಸ ಮಾಡ್ಕೊಂಡು ಕೆಲಸ ಕಲಿಲ್ಲ ಅಂತ ಹೇಳ್ತೀವಿ, ನೀನು ಒಂದ್ ಸ್ವಲ್ಪ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ಲ ಪಾಪ, ಇದೊಂದ್ಸಲಿ ಏನೋ ಒಂದ್ ಮಾಡಪ್ಪ, ಏನ್ ಮಾಡೋಣ.
ಕಣಮ್ಮಮ್ಮ ಮೊದ್ಲು ನಿನ್ ಜೊತೆ ನೀನು ಹೊಲತ್ತಾವ ಬೆಳೆ ಗಿಳೆ ಎಲ್ಲ ಬೆಳ್ಕೊಂಡಂಗ ಚೆನ್ನಾಗೇ ಇದ್ದ, ಯಾಕೆ ಇವಾಗ ಏನು ಕೆಲಸ ಹೊಲದಲ್ಲಿ ತೋಟದಲ್ಲಿ ಏನು ಕೆಲಸ ಮಾಡಲ್ವಾ?
ಪಾಪ ಅವನು ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ನನ್ನ ಜೊತೆ ಇದ್ರೆ ಸಾಕಂಡ್ಲ, ಇನ್ನೇನು ಬೇಡ. ಆದ್ರೆ ಏನ್ ಮಾಡ್ತೀಯ, ನಾನು ತೋಟದ್ದು ಕೆಲಸ ಮಾಡಲ್ಲ ಹೊಲದ್ದು ಕೆಲಸ ಮಾಡಲ್ಲ ಅಂತ ಕಳ್ಳಾಟ ಆಡ್ತಾನೆ ಇಲ್ಲಿ ಮಂತಾವ್ ಕುತ್ಕೊಂಡು ಕುತ್ಕೊಂಡು. ಏನ್ ಮಾಡೋಣ ಹೇಳು? ಹಂಗ್ ಕೆಲಸ ಮಾಡೋದಿದ್ದಿದ್ರೆ ನಾನು ಯಾಕೆ ನಿನ್ ಜೊತೆ ಕಳಿಸ್ತಿದ್ದೆ ಹೇಳು? ಏನ್ಲ ಪಾಪ, ಒಂದ್ ಸ್ವಲ್ಪ ದಿಮಾಗ್ ಜಾಸ್ತಿ ಬಂದ್ಬಿಟ್ಟೈತೆ ಅವನಿಗೆ. ಏನಂದ್ರೆ ಕಷ್ಟ ತೋರಿಸ್ಲಿಲ್ವಾ ನೋಡು ಮೊದ್ಲಿಂದಾನು, ಅವ್ನು ಕೇಳ್ದಂಗೆ ಕೇಳ್ದಂಗೆ ಎಲ್ಲದನ್ನು ತಗೊಂಬಂದ್ ಕೊಟ್ಟಿದ್ದು ಆಯ್ತು ನಾವು, ಹಂಗಾಗಿ ಬುದ್ಧಿ ಕಲೀಲಿಲ್ಲ ಕಂಡ್ಲ ಪಾಪ ಅವನು. ಏನ್ ಮಾಡೋಣ ಹೇಳು?
ಏನು ಮಾಡಕ್ಕಾಗಲ್ ಕಣ ಶಂಕರ ಮಾಮ. ಈಗ ಏನಂದ್ರೆ ನಾವ್ ಹೇಳೋದಕ್ಕಿಂತ ಅವ್ರ ಮನ್ಸಲ್ಲಿ ಬರ್ಬೇಕು. ನನ್ನ ಹೆಂಡತಿ ಮಕ್ಳಿಗೆ, ನನ್ನ ತಂದೆ ತಾಯಿಗಳಿಗೆ ಎಲ್ಲರಿಗೂ ಸಾಕಬೇಕು, ದುಡಿಬೇಕು, ಒಳ್ಳೆ ವ್ಯಕ್ತಿಯಾಗಿ ಬಾಳ್ಬೇಕು ನಾನು. ಇಂಥ ಕೆಲಸ ಸಣ್ಣದು ದೊಡ್ಡದು ಅನ್ನಂಗಿಲ್ಲ, ಮಾಡೋ ಕೆಲಸನ ನಾವು ಕಷ್ಟಪಟ್ಟು ಮಾಡಿದ್ರೆ ಭಗವಂತ ಅನ್ನ ಕೊಡೋದಕ್ಕೆ ಏನು ಮೋಸ ಮಾಡಲ್ಲ, ಚೆನ್ನಾಗೇ ಇಟ್ಕೊಳ್ತಾನೆ. ಏನಂದ್ರೆ ದುರಾಂಕಾರ ಬಿಡ್ಬೇಕು, ಕೆಲಸ ಮಾಡ್ಬೇಕು, ಮೈಗಳತನ ಬಿಡ್ಬೇಕು ಒಂದ್ ಸ್ವಲ್ಪ. ಅಣಿ ಸರೋಜಮ್ಮ, ಸರೋಜಮ್ಮ ಎಲ್ಲ ಏನ್ ಮಾಡ್ತಿದ್ಯಾ? ಟೀ ತಗೊಂಬಾರಮ್ಮ, ಗೊತ್ತಾಯ್ತು. ಅದೆಷ್ಟೊತ್ತು ಮಾಡ್ತೀರಾ ಏನಮ್ಮ ಅತ್ಲಾಗಿ? ಬಿರ್ಬಿರ್ನೆ ತಗೊಂಬ. ಹಂಗೆ ಈ ಗಂಗಣ್ಣನೂ ನಿಮ್ ಶಂಕರ ಮಾಮ ಬಂದೈತೆ, ಅವ್ರಿಗೂ ತಗೊಂಬ ಹಂಗೆ.
ತಗೊಳಮ್ಮಮ್ಮ, ಟೀ ಕುಡೀರಿ.
ಅಮ್ಮ ಸರೋಜಮ್ಮ, ಇಷ್ಟೊಂದು ತಡ ಮಾಡ್ಕೊಂಬಂದೆ, ಬೇಗ ತಗೊಂಬಾರಮ್ಮ ಅಂತ ಹೇಳಿದ್ದೆ ತಾನೇ ನಾನು ಕಾಸ್ಕೊಂಡು. ಇರ್ಲಿ, ಇವಾಗ ನನಗ್ ಕೊಡೋದಿರ್ಲಿ. ಆ ಮೊದ್ಲು ನಿಮ್ ಬಸವರಾಜಣ್ಣಂಗುದುನು ಇವನು ಶಂಕರಪ್ಪಂಗ್ ಕೊಡು ಬೇಗ, ಹಂಗೆ ಗಂಗಪ್ಪಂಗ್ ಕೊಡು, ಆಮೇಕಿಂದ ನಾನು ಕುಡಿದ್ರೆ ಆಗುತ್ತೆ.
ಕಣ್ರಂಗಮಾಮ, ನಾನು ಟೀ ಕುಡಿತೀನಿ, ಟೀ ಕುಡಿಯೋದಿರ್ಲಿ ಕಣಮ್ಮಮ್ಮ. ನೀನು ಬೇಗ ಹೋಗ್ಬಿಟ್ಟು ಆ ಕುಮಾರಣ್ಣನ್ ಕರ್ಕೊಂಡು ಆ ಪ್ಲೇವರ್ಡ್ ಎಲ್ಲ ತಗೊಂಬಂದು ಕೊಡ್ರೆ, ನನ್ಗೆ ಒತ್ತಾಯ್ತು ಅಂತ ಆಗ್ಲಿಂದ ಹೇಳ್ತಿದ್ದೀನಿ, ನೀನು ಮಾತಾಡ್ಕೊಂಡೆ ನಿನ್ಕೊಂಬಿಟ್ಟೆ ಕಣಮ್ಮಮ್ಮ ನೀನು.
ಇಲ್ಲ ಪಾಪ, ಅವ್ನು ನಮ್ ಕುಮಾರಣ್ಣ ಎತ್ಲಾಗ ಹೋದವ್ನು ಈಟತ್ತಾದ್ರೂ ಬರ್ಲಿಲ್ಲ ಕಣ್ಣ, ಬರ್ತಾನ್ ಕಣ್ ತಡಿ, ಅದಕ್ಕೇನಂತೆ. ಇದು ಪ್ಲೇವರ್ಡ್ ಮುಗಿದ ತಕ್ಷಣ ತಗೊಂಬಂದ್ ಕೊಡ್ತೀನಿ, ಏನ್ ಅರ್ಜೆಂಟ್ ಮಾಡ್ತೀಯಪ್ಪ ನೀನು ಹುಡುಗ?
ಅರ್ಜೆಂಟ್ ಏನ್ ಮಾಡೋದ್ ಮಾಮ, ನೋಡಲಿ ಆ ಗಂಗಣ್ಣ ಬಂದ್ ಕಾಯ್ಕೊಂಡು ನಿಂತಿಲ್ವಾ? ಹಾ, ತಿರ್ಗಾ ನಾಳೆ ಬೇರೆ ನಾಡ್ದು ಬೇರೆ ಬೇರೆಯವ್ರಿಗೆ ಬೇರೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಬೇರೆ ಹೇಳ್ತಿದ್ದೀನಿ ನಾನು. ಮನೆ ಒಪ್ಕೊಂಡಿದ್ದೀನಿ ಗೃಹ ಪ್ರವೇಶಕ್ಕೆಲ್ಲ ರೆಡಿ ಮಾಡ್ಕೊಡೋದಕ್ಕೆ. ನೀನು ತಿರ್ಗಾನು ನೀನು ತಡಿ ಅರ್ಜೆಂಟ್ ಮಾಡಬೇಡ ಅಂತ ಹೇಳಿದ್ರೆ ನಾನು ಏನ್ ಮಾತಾಡೋದು ಹೇಳಪ್ಪ.
ಕಣ್ಲ ಪಾಪ, ಆಯ್ತು ತಕ್ಕೊಡ್ತೀವಿ ಬಿರ್ಬಿರ್ನೇನೆ, ನೀನ್ ಸಮಾಧಾನದಿಂದ ಟೀ ಕುಡಿಯಪ್ಪ ನೆಮ್ಮದಿಯಿಂದ. ಬಂದ ನೋಡಪ್ಪ ನಿಮ್ ಕುಮಾರಣ್ಣ ಬಂದ, ಇಷ್ಟೊತ್ತವರೆಗೂ ಇವನೇ ಕಾಯ್ತಿದ್ವು ಪಾಪ. ಏ ಬಾರ್ಲಾ, ಆ ಪ್ಲೇವುಡ್ಗಳೆಲ್ಲ ಶೀಟ್ಗಳೆಲ್ಲ ತೆಗ್ದು ಆಚೆ ಕಡೆ ಕೊಡ್ಬೇಕಂತೆ ಅವನಿಗೆ, ಅರ್ಜೆಂಟ್ ಮಾಡ್ತಿದ್ದಾನೆ. ನೀನ್ ಎಲ್ಲೆಲ್ಲ ಹೋಗಿದ್ದೆ ಪಾಪ ನೀನು? ಆಗ್ಲೇನೆ ಹೇಳಿದೀನಿ ಶೀಟ್ ಎಲ್ಲ ತೆಗ್ದು ಆಚೆ ಕಡೆ ಇಡ್ಬೇಕಲ್ಲ ಪಾಪ ಅಂತ. ನೀನು ಆಮೇಕಿಂದ ಬಂದಾದ್ಮೇಲೆ ಇಟ್ರೆ ಆಗುತ್ತೆ ತೆಗ್ದು ಅಂತ ಹೇಳೋದೇನೋ ಹೇಳ್ಬಿಟ್ಟು ನೋಡು, ಆ ಹುಡುಗ ಅರ್ಜೆಂಟ್ ಮಾಡ್ತಿದ್ದಾನೆ, ಬೇಜಾರ್ ಮಾಡ್ಕೊಳ್ತಿದ್ದಾನೆ. ಬಾ ಬಿರ್ಬಿರ್ನೆ ತಕ್ಕೊಡೋಣ.
ನಡಿಯಪ್ಪ, ಏನ್ ಮಾಡೋಣ, ನಾನು ಹಸ್ಗಳಿಗೆಲ್ಲ ನೀರ್ ಕುಡ್ಸಿ ಹಂಗೆ ಇನ್ನೊಂದ್ಸಲಿ ಮೇವಾಗ್ ಬರೋದಕ್ಕೆ ಹೋಗಿದ್ದೆ. ನಡಿ ತಕ್ಕೊಡೋಣಂತೆ.
ತಕ್ಕೊಟ್ರೆ ಆಗುತ್ತೆ, ಬಾ ಮೊದ್ಲು ಟೀ ಕುಡಿ ಬಾ. ಟೀ ಕುಡಿದು ಬಿಟ್ಟು ಅದಾದ್ಮೇಲಿಂದ ಬೇಕಾದ್ರೆ ತಕ್ಕೊಡುವಂತೆ.